Hi friends, welcome to Wonders For You Kannada. ಸ್ನೇಹಿತರೆ, ದೇಶದಲ್ಲಿ ಎಲ್ಲಿ ನೋಡಿದರೂ ಮೊದಲು ಎಕ್ಸಾಮ್ ಪೇಪರ್ ಲೀಕ್ ಆಗ್ತಾ ಇದೆ. 10th exam ಪೇಪರ್ನಿಂದ ಹಿಡಿದು ಗ್ರೂಪ್ ಎಕ್ಸಾಮ್ವರೆಗೂ ಕೂಡ, ಅದೇ ರೀತಿ ನೀಟ್ ಎಕ್ಸಾಮ್ನಲ್ಲೂ ಕೂಡ ನಿನ್ನೆ ನಿನ್ನೆ ಅಷ್ಟೇ ಸ್ಕ್ಯಾಮ್ ನಡೆದಿದೆ. ಇದರ ಕುರಿತು ದೇಶದ ಪೂರ್ತಿ ವಿದ್ಯಾರ್ಥಿಗಳು ನೀಟ್ ಎಕ್ಸಾಮ್ಗಾಗಿ ಹೋರಾಡುವಾಗ ಇದು ಸುಪ್ರೀಂ ಕೋರ್ಟ್ವರೆಗೂ ಹೋಗಿದೆ. ಈಗ ದೇಶದಲ್ಲಿ ಒಳ್ಳೆ ಗೌರವಾನ್ವಿತ ಹಾಗೂ ಕಷ್ಟಕರವಾದ ಎಕ್ಸಾಮ್ ಅಂದರೆ UPSC. ಈ UPSCಯಲ್ಲೂ ಕೂಡ ಸ್ಕ್ಯಾಮ್ ನಡೆದಿದೆ ಅಂದರೆ ತುಂಬ ಭಯವಾಗುತ್ತದೆ. ದೇಶದ ಅತ್ಯುನ್ನತ ಹುದ್ದೆ IAS, IPS. ಈ IAS ಎಕ್ಸಾಮ್ನಲ್ಲೂ ಕೂಡ ಸ್ಕ್ಯಾಮ್ ಆಗಿದೆ ಎಂದರೆ ಏನು ಮಾತನಾಡಬೇಕೆಂದು ಅರ್ಥವೂ ಕೂಡ ಆಗುತ್ತಿಲ್ಲ. ಇದರಲ್ಲಿ ಸಿಕ್ಕವರು ಕಳ್ಳರು, ಸಿಗದಿದ್ದವರು ಚಾಣಾಕ್ಷರು ಎಂದು ಕರೆಯುತ್ತಾರೆ. ಅದೇ ರೀತಿ UPSCಯಲ್ಲಿ ತಾನು IAS ಅಧಿಕಾರಿ ಎಂದು ಹೇಳಿಕೊಂಡು ಸರ್ಕಾರ ಮತ್ತು ಡಿಪಾರ್ಟ್ಮೆಂಟನ್ನು ಮೂರ್ಖ ಮಾಡಿದ ಪೂಜಾ ಖೇಡ್ಕರ್ ಈಕೆ ಮಾಡಿದ ಸ್ಕ್ಯಾಮ್ ಏನು, ಇದರ ಬಗ್ಗೆ ಕಂಪ್ಲೀಟ್ ಸ್ಟೋರಿಯನ್ನು ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಈ ವಿಡಿಯೋ ಶುರು ಮಾಡುವುದಕ್ಕಿಂತ ಮುಂಚೆ ವಿಡಿಯೋ ತುಂಬಾ ಇನ್ಫಾರ್ಮೇಟಿವ್ ಆಗಿ ಇರುತ್ತೆ, ಹಾಗಾಗಿ ಯಾರು ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಇಷ್ಟ ಆದರೆ ಸಪೋರ್ಟ್ಗಾಗಿ ಲೈಕ್ ಮಾಡಿ, ಮರೆಯದೆ ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಸ್ಗಾಗಿ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾದರೆ ತಡ ಯಾಕೆ, let's get into start today's video. ಸ್ನೇಹಿತರೆ, ಸಿವಿಲ್ ಸರ್ವಿಸ್ ಪಾಸಾಗಲು ಒಳ್ಳೆಯ ರ್ಯಾಂಕ್ ಪಡೆದುಕೊಳ್ಳಲು ದಿನಕ್ಕೆ ಸುಮಾರು 15 ಗಂಟೆಗಳ ಕಾಲ ಓದ್ತಾರೆ. UPSCಯಲ್ಲಿ ರ್ಯಾಂಕ್ ಪಡೆದು ಜಾಬ್ ಪಡೆಯಲು ತುಂಬ ಕಷ್ಟಪಡ್ತಾರೆ. ಇದಕ್ಕೆ ಉದಾಹರಣೆ 12th fail cinema. ಕಷ್ಟಪಟ್ಟು ಓದುವವರಿಗೆ ಯಾವುದಾದ್ರೂ ಒಂದು ಕೆಲಸ ಸಿಕ್ಕೇ ಸಿಗುತ್ತೆ, ಹಾಗೆ ಒಳ್ಳೆಯ ಆಫೀಸರ್ ಆಗ್ತಾರೆ. ಆದರೆ ಫೇಕ್ ಸರ್ಟಿಫಿಕೇಟ್ ನೀಡಿ ಕೂಡ ಕಷ್ಟಪಡದೆ IAS ಆಗಿದ್ದಾರೆಂದರೆ ಇದನ್ನು ಕೇಳುವುದಕ್ಕೆ ಭಯವಾಗುತ್ತದೆ. ಆದರೆ UPSC IAS ಹುದ್ದೆಯನ್ನು ಸ್ಕ್ಯಾಮ್ ಮಾಡಿದ ಒಬ್ಬರಿದ್ದಾರೆ. ಅವರು ಯಾರು ಗೊತ್ತಾ? ಅವರೇ ಪೂಜಾ ದಿಲೀಪ್ ರಾವ್ ಖೇದ್ಕರ್. ಈಕೆ 2023 ಬ್ಯಾಚ್ಗೆ ಸೇರಿದ IAS officer. ಇವರು ಫೇಕ್ ಸರ್ಟಿಫಿಕೇಟ್ ನೀಡಿ IAS ಆಗಬಹುದೆಂದು ನಿರೂಪಿಸಿದ್ದಾರೆ. ಪೂಜಾ ಖೇದ್ಕರ್ ತಂದೆಗೆ 45 ಕೋಟಿಗೂ ಹೆಚ್ಚಿಗೆ ಆಸ್ತಿ ಇದೆ. ಇಷ್ಟು ಆಸ್ತಿ ಇದ್ರೂ ಕೂಡ OBC non creamy layer certificate ಕೊಟ್ಟು ಸಿವಿಲ್ ಸರ್ವಿಸ್ನಲ್ಲಿ ಎಕ್ಸಾಮ್ ರಿಸರ್ವೇಷನ್ ಪಡೆದುಕೊಂಡಿದ್ದಾರೆ. ಈ ಸರ್ಟಿಫಿಕೇಟ್ ಯಾರಿಗೆ ನೀಡ್ತಾರೆ ಅಂದರೆ, ಕುಟುಂಬದ ಆದಾಯ ವಾರ್ಷಿಕ 8 ಲಕ್ಷಕ್ಕಿಂತ ಕಮ್ಮಿ ಇದ್ದರೆ ಅವರಿಗೆ ಈ OBC ನಾನ್ ಕ್ರಿಮಿಲೇಯರ್ ಸರ್ಟಿಫಿಕೇಟನ್ನು ನೀಡ್ತಾರೆ. ಆದರೆ ಇಷ್ಟೊಂದು ಕೋಟಿ ಆಸ್ತಿ ಇರುವ ಇವರು ಈ ಸರ್ಟಿಫಿಕೇಟನ್ನು ಹೇಗೆ ಪಡೆದರು? ಹಾಗೆ ಇದು ಮಾತ್ರವಲ್ಲ, ನನಗೆ ಡಿಸೆಬಿಲಿಟೀಸ್ ಇದೆ, ಕಣ್ಣು ಸರಿಯಾಗಿ ಕಾಣುವುದಿಲ್ಲವೆಂದು ಸರ್ಟಿಫಿಕೇಟ್ ಕೂಡ ಪಡೆದಿದ್ದಾರೆ. IAS ಆಗಲು ಇವರು ಮಾಡಿರುವ ಈ ಕೆಲಸ ನೋಡಿದರೆ ಭಯವೂ ಕೂಡ ಇವರನ್ನು ನೋಡಿ ಓಡಿ ಹೋಗುವಂತಿದೆ. ಹಾಗೆ ಯಾವುದಾದರೂ ಜಾದೂ ಮಾಡಿ ಈ ಉದ್ಯೋಗವನ್ನು ಸಂಪಾದಿಸಿಕೊಂಡಿದ್ದಾರೆ ಅನ್ನಬಹುದು. ಎಷ್ಟು ಈಸಿಯಾಗಿ UPSCಯನ್ನೇ ಯಾಮಾರಿಸಿದ್ದಾರೆ ಅಂದರೆ ಅವರ ಬ್ಯಾಕ್ಗ್ರೌಂಡ್ ತುಂಬ ಸ್ಟ್ರಾಂಗ್ ಆಗಿ ಇದೆ ಎಂದು ತಿಳಿದುಕೊಳ್ಳಬೇಕಾದ ವಿಷಯ. ಹೌದು, ನಿಜವೇ, ಇವರ ತಂದೆ ಒಬ್ಬ IAS ಕ್ಯಾಡರ್ಗೆ ಸೇರಿದ ಒಬ್ಬ ವ್ಯಕ್ತಿ. ಅವರೇ ದಿಲೀಪ್ ರಾವ್ ಖೇಡ್ಕರ್. ಇವರು ಮಹಾರಾಷ್ಟ್ರದ ಕಂಟ್ರೋಲ್ ಬೋರ್ಡ್ನಲ್ಲಿ ಕೆಲಸ ಮಾಡಿ ರಿಟೈರ್ಡ್ ಆದ IAS officer. ಇವರು ಈಗ ರೀಸೆಂಟಾಗಿ ನಡೆದ ಲೋಕಸಭೆ ಎಲೆಕ್ಷನ್ನಲ್ಲೂ ಕೂಡ ಸ್ಪರ್ಧೆಯನ್ನ ಮಾಡಿದ್ದಾರೆ. ಹಾಗೆ ಅವರು ಸಲ್ಲಿಸಿದ ನಾಮಿನೇಷನ್ ಪತ್ರದಲ್ಲಿ ಅವರ ಆಸ್ತಿಯ ವಿವರಗಳನ್ನು ಅಫಿಷಿಯಲ್ ಆಗಿ 40 ಕೋಟಿವರೆಗೆ ಇದೆ ಎಂದು ಹೇಳಿದ್ದಾರೆ. ಆದರೆ ಇವರ ಮಗಳು ತನ್ನ ಆದಾಯ 8 ಲಕ್ಷಕ್ಕಿಂತ ಕಡಿಮೆ ಇದೆ ಎಂದು ಹೇಳಿ OBC ನಾನ್ ಕ್ರಿಮಿಲೇಯರ್ ಸರ್ಟಿಫಿಕೇಟ್ ಅನ್ನ ಪಡೆದುಕೊಂಡಿದ್ದಾರೆ. ಅಂದರೆ ಅಲ್ಲಿ ಯಾವ ರೀತಿ ಭ್ರಷ್ಟಾಚಾರ ನಡೆದಿದೆ ಎಂದು ತಿಳಿದುಕೊಳ್ಳಬೇಕಾದ ವಿಷಯ. ಆದರೆ ಈ OBC certificate ಕುರಿತು ಪೂಜಾ ನೀಡಿದ ಉತ್ತರ ನನಗೆ ಮತ್ತು ನನಗೂ ತಂದೆಗೂ ಯಾವುದೇ ಸಂಬಂಧ ಇಲ್ಲ ಎಂದು ಹೇಳಿದ್ದಾರೆ. ಈ ಪಾಯಿಂಟ್ ಎಲ್ಲರೂ ಕೂಡ ಗಮನಿಸಬೇಕಾದ ವಿಷಯ. ಈಗ ಪೂಜಾ ತಾಯಿಯ ಬಗ್ಗೆ ನೋಡೋದಾದ್ರೆ ಈಕೆಯ ತಾಯಿ ಹೆಸರು ಮನೋರಮಾ ಖೇಡ್ಕರ್. ಇವರು ಬಾಲ್ಗೋನ್ ಗ್ರಾಮದ ಸುದ್ದಿಯಲ್ಲಿ ಇದ್ದಾರೆ. ಇವರು ರೈತರ ಜಮೀನನ್ನ ಆಕ್ರಮಿಸಲು ಪ್ರಯತ್ನಿಸಿದರು. ಹಾಗೆ ಇದಕ್ಕೆ ಅಡ್ಡ ಬಂದ ರೈತರನ್ನ ತನ್ನ ಬಾಡಿಗಾರ್ಡ್ ಬಿಟ್ಟು ಬೆದರಿಸಿದ್ದಾರೆ. ಇವರು ರೈತರಿಗೆ ವಾರ್ನಿಂಗ್ ನೀಡಿದ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಭಾರಿ ವೈರಲ್ ಆಗಿದೆ. ಈ ಪೂಜಾ ಅವರ ತಂದೆ ಕೂಡ ಒಬ್ಬ ಸೀನಿಯರ್ ಆಫೀಸರ್. ಹಾಗೆ ಪೂಜಾ ಕುಟುಂಬ ನೋಡೋದಾದ್ರೆ ಎಲ್ಲ ಕೂಡ ದೊಡ್ಡ ದೊಡ್ಡ ಪೊಸಿಷನ್ ಅಲ್ಲಿ ಇದ್ದಾರೆ. ಆದರೆ ತನ್ನ ಇನ್ಕಮ್ ಮಾತ್ರ ಕಡಿಮೆ ಇದೆ ಎಂದು ಹೇಳಿ ನಕಲಿ ಪತ್ರವನ್ನ ಸೃಷ್ಟಿಸಿದ್ದಾರೆ. ಈಗ ಇವರ ಫ್ಯಾಮಿಲಿ ಬಿಟ್ಟು ಪೂಜಾ ಆಸ್ತಿಯ ವಿವರ ನೋಡೋದಾದ್ರೆ ಇವರು 17 ಕೋಟಿ ಮೌಲ್ಯದ ಆಸ್ತಿ ಹೊಂದಿದ್ದಾರೆ. 110 ಎಕರೆ ಅಗ್ರಿಕಲ್ಚರ್ ಲ್ಯಾಂಡ್ ಇದೆ. ಹಾಗೆ ಆಡಿ ಕಾರ್ ಜೊತೆಗೆ 4 ಲಕ್ಸುರಿ ಕಾರ್ಗಳು ಇವೆ. ಹಾಗೆ 19 ಲಕ್ಷ ಮೌಲ್ಯದ ಗೋಲ್ಡ್ ವಾಚ್ ಇದೆ. ಹಾಗೆ 2 ಪ್ರೈವೇಟ್ ಕಂಪನಿಗಳಲ್ಲೂ ಕೂಡ ಪಾರ್ಟ್ನರ್ಶಿಪ್ ಕೂಡ ಇಟ್ಟುಕೊಂಡಿದ್ದಾರೆ. ಹಾಗೆ ಇವರ ಬಗ್ಗೆ ತಿಳಿದುಕೊಳ್ಳಬೇಕಾದ ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನು ಅಂದ್ರೆ, ಇವರು MBBS ಮಾಡಿ ಡೆಲ್ಲಿ ಗಂಗಾರಾಮ್ ಹಾಸ್ಪಿಟಲ್ನಲ್ಲಿ ವರ್ಕ್ ಕೂಡ ಮಾಡಿದ್ದಾರೆ. ನಂತರ 2019ರಲ್ಲಿ ಇಂಡಿಯನ್ ರೆವಿನ್ಯೂ ಸರ್ವಿಸ್ನಲ್ಲಿ ಜಾಬ್ಗೆ ಅಪ್ಲೈ ಮಾಡಿದ್ದಾರೆ. ಇದರಲ್ಲೂ ಕೂಡ ಸೆಲೆಕ್ಟ್ ಆಗಿದ್ದಾರೆ. ಆದರೆ ಕೆಲವು ಕಾರಣಗಳಿಂದ ಈ ಜಾಬ್ ಬಿಟ್ಟಿದ್ದಾರೆ. ನಂತರ 2021ರಲ್ಲಿ SAI Indian sports ಅಥಾರಿಟಿಯಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಹುದ್ದೆಗೆ ಅಪ್ಲೈ ಮಾಡಿದ್ದಾರೆ. ಆ ಜಾಬನ್ನು ಕೂಡ ಗಿಟ್ಟಿಸಿಕೊಂಡು ನಂತರ ಆ ಜಾಬನ್ನು ಬಿಟ್ಟಿದ್ದಾರೆ. ಕಾರಣ IAS ಮಾಡುವ ಆಸೆ. ಹಾಗಾಗಿ UPSC exam ಬರೆದು 2 ಫೇಕ್ ಸರ್ಟಿಫಿಕೇಟ್ ಸಂಪಾದಿಸಿ ರ್ಯಾಂಕ್ ಪಡೆದಿದ್ದಾರೆ. ಇಷ್ಟು ಆಸ್ತಿ ಮೌಲ್ಯ ಇದ್ದರೂ ಡಿಸೆಬಿಲಿಟಿ ಇದೆ ಎಂದ ಮಾತ್ರಕ್ಕೆ UPSC ಹೇಗೆ ಅಕ್ಸೆಪ್ಟ್ ಮಾಡಿದೆ ಎಂದು ಗೊತ್ತಾಗುತ್ತಿಲ್ಲ. ಫೇಕ್ ಸರ್ಟಿಫಿಕೇಟ್ ಸೃಷ್ಟಿಸೋದು ದೊಡ್ಡ ವಿಷಯವೇ ಅಲ್ಲ. ಆದರೆ ಇದನ್ನ ಪ್ರಾಪರ್ ಆಗಿ ಪರಿಶೀಲಿಸದೆ ಈಕೆಗೆ ಅದ್ಯಾವ ರೀತಿ ರ್ಯಾಂಕ್ ನೀಡಿದ್ದಾರೆ ಅನ್ನೋದು ಸ್ವಲ್ಪ ಅರ್ಥವಾಗದಿರುವ ವಿಷಯ. ಈಗ ಏಪ್ರಿಲ್ 22, 2022ರಲ್ಲಿ UPSCಯಲ್ಲಿ 841ನೇ ರ್ಯಾಂಕ್ ಪಡೆದ ನಂತರ ಬಿಫೋರ್ ಪೂಜಾ ಅವರು ಮೆಡಿಕಲ್ ಡಿಸೆಬಿಲಿಟಿ ಚೆಕ್ ಮಾಡುವುದಕ್ಕೋಸ್ಕರ ಡೆಲ್ಲಿ ಏಮ್ಸ್ ಹಾಸ್ಪಿಟಲ್ಗೆ ಮೆಡಿಕಲ್ ಎಕ್ಸಾಮಿನೇಷನ್ಗೆ ಕಳಿಸಿದ್ದಾರೆ. ಆದರೆ ಪೂಜಾ ತನಗೆ ಕೋವಿಡ್ ಇದೆ, ಹಾಗೆ ನನಗೆ MRI scan ಅಂದರೆ ಭಯ ಎಂದು ಕಾರಣ ಹೇಳುತ್ತಾ ಆ ಮೆಡಿಕಲ್ ಟೆಸ್ಟ್ ಅಟೆಂಡ್ ಆಗಲಿಲ್ಲ. ಹಾಗೆ ಈ MRI scan ಮೂಲಕ ಕಣ್ಣಿನಲ್ಲಿ ಯಾವುದಾದರೂ ಸಮಸ್ಯೆ ಇದ್ದರೆ ಖಂಡಿತ ಕಂಡುಹಿಡಿಯಬಹುದು. ಆಗ ಇವರು ನೀಡಿರುವ ಸರ್ಟಿಫಿಕೇಟ್ ಸುಳ್ಳು ಅಥವಾ ಫೇಕ್ ಎಂದು ಪತ್ತೆ ಮಾಡಬಹುದು. ಆದರೆ ಪೂಜಾಗೆ ಏಮ್ಸ್ ಹಾಸ್ಪಿಟಲ್ನಿಂದ 6 ಬಾರಿ ಮೆಡಿಕಲ್ ಟೆಸ್ಟ್ಗೆ ಕರೆದರೂ ಯಾವುದಾದರೊಂದು ಕಾರಣ ಹೇಳಿ ತಪ್ಪಿಸಿಕೊಳ್ಳುತ್ತಿದ್ದರು. ಆಗ ಏಮ್ಸ್ ಹಾಸ್ಪಿಟಲ್ನಿಂದ ಸೆಪ್ಟೆಂಬರ್ 2022ರಲ್ಲಿ ಪೂಜಾ ಮೆಡಿಕಲ್ ಎಕ್ಸಾಮಿನೇಷನ್ಗೆ ಅಟೆಂಡ್ ಆಗಲಿಲ್ಲ ಎಂದು ಡಿಪಾರ್ಟ್ಮೆಂಟ್ ಆಫ್ ಪರ್ಸನಲ್ ಆ್ಯಂಡ್ ಟ್ರೈನಿಂಗ್ಗೆ ಒಂದು ಲೆಟರ್ ಕಳಿಸಿದರು. ಹಾಗೆ ಏಮ್ಸ್ನಿಂದ ನವೆಂಬರ್ 2022ರಲ್ಲಿ ಈ ಎಕ್ಸಾಮಿನೇಷನ್ ಆಗದಿದ್ದರೆ ಈ ಕ್ಯಾಂಡಿಡೇಟ್ UPSCಗೆ ಅರ್ಹರಲ್ಲ ಎಂದು ತಿರುಗಿ UPSCಗೆ ಒಂದು ಲೆಟರ್ ಕೂಡ ಕಳಿಸಿದರು. ಆಗ ಪೂಜಾ ಖೇಡ್ಕರ್ ಈ ವಿಷಯದ ಮೇಲೆ ಕೇಸ್ ಮಾಡಿದರು. ಈ ಕೇಸನ್ನ ಸೆಂಟ್ರಲ್ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ ಅದನ್ನ ಅಸೆಟ್ ಮಾಡಿತ್ತು. ಸೆಂಟ್ರಲ್ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ ಅಂದ್ರೆ ಕ್ಯಾಡ್ರೆ. ಈ ಕ್ಯಾಡ್ರೆ ಜೊತೆ ವಾದ ನಡೆಯುವ ಸಂದರ್ಭದಲ್ಲಿ ಪೂಜಾ ಪರ ಇದ್ದ ಅಡ್ವೊಕೇಟ್ ಹೇಳಿದ್ದು ಏನು ಅಂದ್ರೆ, ಪೂಜಾಗೆ ಕ್ಲಾಸ್ಟ್ರೋಫೋಬಿಯಾ ಇರುವ ಕಾರಣ MRI ಸ್ಕ್ಯಾನ್ಗೆ ಅಟೆಂಡ್ ಆಗಲಿಲ್ಲ ಎಂದು ಹೇಳಿದ್ದಾರೆ. ಕ್ಲಾಸ್ಟ್ರೋಫೋಬಿಯಾ ಅಂದರೆ ಯಾವುದಾದ್ರೂ ಒಂದು ಭಯಾನಕ ವಿಷಯ, ಭಯಾನಕ ಸ್ಥಳಗಳ ಬಗ್ಗೆ ಕೇಳಿದರೆ ಅಂಥ ವಿಷಯಗಳಿಂದ ಭಯಪಡ್ತಾರೆ. ಉದಾಹರಣೆಗೆ ಲಿಫ್ಟ್, ಸುರಂಗ ಒಂದು ರೀತಿಯಲ್ಲಿ ಭಯಪಡುವ ಒಂದು ಕಾಯಿಲೆ. ಈಗ ಪೂಜಾಗೆ ಈ ಮೆಂಟಲ್ ಡಿಸೆಬಿಲಿಟಿ ಇದೆ ಎಂದು ಹೇಳಿದ ನಂತರ ಸೆಂಟ್ರಲ್ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ ಅಂದರೆ ಕ್ಯಾಡ್ರೆ MRI scan ಬಿಟ್ಟು ಬೇರೆ ವಿಧಾನದಲ್ಲಿ ಅಂದರೆ ಬೇರೆ ವಿಧದಲ್ಲಿ ಈ ಪ್ರೋಸೆಸ್ ಕಂಪ್ಲೀಟ್ ಮಾಡಲು ನಿರ್ಧರಿಸಿದರು. ಈ ಕೇಸ್ ಬಾಂಬೆ ಹೈಕೋರ್ಟ್ಗೂ ಕೂಡ ಹೋಯಿತು. ಅಲ್ಲಿ ಕೂಡ ಏಮ್ಸ್ಗೆ ಬೇರೆ ರೀತಿಯಲ್ಲಿ ಮೆಡಿಕಲ್ ಎಕ್ಸಾಮಿನೇಷನ್ ಮಾಡಲು ಸಲಹೆಯನ್ನು ನೀಡ್ತಾರೆ. ಆದರೆ ಕೆಲವು ದಿನಗಳಾದ ನಂತರ ಅಲ್ಲಿ ಅದೇನಾಯಿತೋ ಗೊತ್ತಿಲ್ಲ, ಪ್ರೈವೇಟ್ ಹಾಸ್ಪಿಟಲ್ನಲ್ಲಿ MRI scan ಮೂಲಕ ಮೆಡಿಕಲ್ ಎಕ್ಸಾಮಿನ್ ನಡೆದೇ ಬಿಡ್ತು. ಅಲ್ಲಿ ಪೂಜಾಗೆ ಡಿಸಬಿಲಿಟಿ ಇದೆ ಎಂದು ಹೇಳಿದರು. ಅಲ್ಲಿಗೆ ಇಲ್ಲಿ ಭಯಾನಕ ಭ್ರಷ್ಟಾಚಾರ ಅಥವಾ ವ್ಯವಹಾರ ನಡೆದಿದೆ ಎಂದು ತಿಳಿದುಕೊಳ್ಳಬೇಕಾದ ವಿಷಯ. ಇಲ್ಲಿಗೆ ಇದರ ಬಗ್ಗೆ ಚರ್ಚೆ ಮುಗಿದೇ ಹೋಯಿತು. ನಂತರ ಟ್ರೈನಿಂಗ್ ಸ್ಟಾರ್ಟ್ ಆಯಿತು. ಪೂಜಾ ಪುಣೆ ಡಿಸ್ಟಿಕ್ ಕಲೆಕ್ಟರ್ ಆಫೀಸ್ನಲ್ಲಿ ಅಸಿಸ್ಟೆಂಟ್ ಕಲೆಕ್ಟರ್ ಆಗಿ ಅಪಾಯಿಂಟ್ ಕೂಡ ಆದರು. ಈಗ ಇಲ್ಲಿ ಶುರುವಾಯಿತು ಈ ಮೇಡಮ್ನ ಜಬರ್ದಸ್ತ್ ಶೋಕಿ. ಇಲ್ಲಿ ಒಂದು ಸಿವಿಲ್ ಸರ್ವಿಸ್ನಲ್ಲಿ ಪಾಸ್ ಆದ ನಂತರ UPSCಯಲ್ಲಿ ಅಪಾಯಿಂಟ್ ಆದ ನಂತರ ಅವರಿಗೆ 2 ವರ್ಷ ಪ್ರೊಫೆಷನರಿ ಟ್ರೈನಿಂಗ್ ನೀಡ್ತಾರೆ. ಅಲ್ಲಿ ಕೆಲವು ಡಿಸಿಪ್ಲಿನ್ ರೂಲ್ಸ್ ಎಲ್ಲ ಹೇಳಿಕೊಡ್ತಾರೆ. ನಂತರ ಅವರು ಪೂರ್ತಿಯಾಗಿ IAS officer ಆಗಲು ಸಿದ್ಧರಾಗ್ತಾರೆ. ಈಗ ಜೂನ್ 3ರಿಂದ ಅಂದರೆ ಜೂನ್ 3, 2024 ಪುಣೆ ಕಲೆಕ್ಟರ್ ಆಫೀಸ್ನಲ್ಲಿ ಪೂಜಾ ಅಸಿಸ್ಟೆಂಟ್ ಕಲೆಕ್ಟರ್ ಆಗಿ ಜಾಯ್ನ್ ಆದರು. ಅಲ್ಲಿ ಟ್ರೈನಿಂಗ್ ಸ್ಟಾರ್ಟ್ ಆಗುವ ಮುಂಚೆನೆ ಕೆಲವು ಪ್ರಾಬ್ಲಮ್ಸ್ಗಳನ್ನು ಪೂಜಾ ಕ್ರಿಯೇಟ್ ಮಾಡಿದರು. ಮೇಡಮ್ ಬರುವುದಕ್ಕಿಂತ ಮುಂಚೆ ಡೆಪ್ಯೂಟಿ ಕಲೆಕ್ಟರ್ಗೆ ತನ್ನ ಸೌಕರ್ಯದ ಕುರಿತು ವಾಟ್ಸಪ್ ಮಾಡಿದರು. ಅವರು ಜಾಯ್ನ್ ಆಗುವ ಮುಂಚೆ ತನ್ನ ಅಧಿಕಾರದ ದರ್ಪವನ್ನು ತೋರಿಸಲಾರಂಭಿಸಿದರು. ಇದು ಮಾತ್ರವಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟ್ಗೂ ಕೂಡ ಆರ್ಡರ್ ಮಾಡಿದ್ದಾರೆ. ಈಗ ಡೆಪ್ಯೂಟಿ ಕಲೆಕ್ಟರ್ಗೆ ನನಗೆ ಅಲ್ಲಿ ಸೆಪರೇಟ್ ಕ್ಯಾಬಿನ್ ಬೇಕು, ಹಾಗೆ ಅಕೊಮಡೇಷನ್ ಸರಿಯಾಗಿ ಇರಬೇಕು ಎಂದು ವಾಟ್ಸಪ್ನಲ್ಲಿ ಕಲೆಕ್ಟರ್ಗೆ ಮೆಸೇಜ್ ಮಾಡಿದ್ದಾರೆ. ಈ ವಾಟ್ಸಪ್ ಮೆಸೇಜ್ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಈಗ ಪೂಜಾ ಅಸಿಸ್ಟೆಂಟ್ ಕಲೆಕ್ಟರ್ ಆಗಿ ಜಾಯ್ನ್ ಆಗುವ ಮುಂಚೆ ಆಕೆ ನೀಡಿದ ಡಿಮ್ಯಾಂಡ್ಸ್ ಕುರಿತು Pune collector Suhas Divas Maharashtra additional chief ಸೆಕ್ರೆಟರಿಯಾದ ನಿತಿನ್ ಕ್ಯಾಡ್ರೆಗೆ 25 ಪುಟಗಳ ವರದಿಯನ್ನು ಸಲ್ಲಿಸಿದರು. ಅಲ್ಲಿಗೆ ಪೂಜಾ ಮೇಡಮ್ ಗಲಾಟೆ ಸಾಧಾರಣವಾಗಿ ಇರಲಿಲ್ಲ, ಕೇಳಿದರೆ ಭಯವಾಗುತ್ತದೆ. ಜೂನ್ 3ರಿಂದ 14ನೇ ತಾರೀಕಿನವರೆಗೂ ಅಧಿಕಾರದಲ್ಲಿ ಇರುವಾಗ ತಾನು ಮಾಡುವ ಕೆಲಸದ ಬಗ್ಗೆ ಮಾಹಿತಿ ತೆಗೆದುಕೊಳ್ಳಬೇಕು. ಈಗ OBC ಸರ್ಟಿಫಿಕೇಟ್ಗೋಸ್ಕರ ತನ್ನ ತಂದೆಯನ್ನು ಬಿಟ್ಟಿದ್ದೇನೆ ಎಂದು ಹೇಳುವ ಈಕೆ ಕಲೆಕ್ಟರ್ ಆಫೀಸ್ಗೆ ತಂದೆಯೊಂದಿಗೆ ಬಂದರು. ನಂತರ ಕಲೆಕ್ಟರ್ ಆಫೀಸ್ನ 4ನೇ ಫ್ಲೋರ್ನಲ್ಲಿ ಪ್ರತ್ಯೇಕ ಕೊಠಡಿ ನೀಡಿದ ನಂತರ ಆ ರೂಮ್ನಲ್ಲಿ ಅಟ್ಯಾಚ್ ಬಾತ್ರೂಮ್ ಇಲ್ಲ, ಹಾಗೆ ನಾನು ಆಫೀಸ್ನಲ್ಲಿ ನಾನು ಇಷ್ಟ ಬಂದಂತೆ ಕೂರುತ್ತೇನೆ ಎಂದು ಹೇಳಿ ತರುವಾತ ತಿರುಗಿ ತನ್ನ ತಂದೆಯೊಂದಿಗೆ ಬಂದು VIP ಹಾಲ್ನಲ್ಲಿ ನನಗೆ ಒಂದು ಸೀಟ್ ಬೇಕು ಎಂದು ಕೂಡ ಡಿಮ್ಯಾಂಡ್ ಕೂಡ ಮಾಡ್ತಾರೆ. ಯಾಕಂದ್ರೆ ಅಲ್ಲಿ ಎಲೆಕ್ಟ್ರಿಕಲ್ ಫಿಟ್ಟಿಂಗ್ ಸರಿಯಿಲ್ಲ ಎಂದು ಕೂಡ ಅಲ್ಲಿ ಗಲಾಟೆಯನ್ನು ಶುರು ಮಾಡಲು ಆರಂಭಿಸಿದರು. ಹಾಗೆ ಅಲ್ಲಿ ಪ್ರೊಬೇಷನರಿ ಆಫೀಸರ್ಸ್ಗೆ ಪ್ರತ್ಯೇಕ ಕೊಠಡಿ ಕಟ್ಟಿಲ್ಲ ಎಂದು ಕೂಡ ಡಿಸ್ಟ್ರಿಕ್ಟ್ ಕಲೆಕ್ಟರ್ಗೆ ಫಿರ್ಯಾದು ಕೂಡ ಸಲ್ಲಿಸಿದರು. ಹಾಗೆಯೇ ತನ್ನ ಮೂಲ ಸೌಕರ್ಯದ ಕುರಿತು ತನ್ನ ತಂದೆಯ ಜೊತೆ ಸಬ್ ಡಿಸ್ಟ್ರಿಕ್ಟ್ ಆಫೀಸರ್ ಜೊತೆ ಕೂಡ ಮಾತನಾಡಿದರು. ಆದರೆ ಏನೂ ಲಾಭವಾಗಲಿಲ್ಲ. ಆ ಸಮಯದಲ್ಲಿ ಡಿಸ್ಟ್ರಿಕ್ಟ್ ಕಲೆಕ್ಟರ್ ತನ್ನ ಕೆಲಸದ ನಿಮಿತ್ತ ಮುಂಬೈಗೆ ಹೊರಟರು. ಆಗ ಪೂಜಾ ಅವರ ಚೇಂಬರ್ನಲ್ಲಿ ಕೂತುಕೊಂಡರು. ಹಾಗೆ ಡಿಸ್ಟ್ರಿಕ್ಟ್ ಕಲೆಕ್ಟರ್ ಚೇಂಬರ್ನಲ್ಲಿ ಕೂರುವುದು ಮಾತ್ರವಲ್ಲ, ಅಲ್ಲಿನ ವಸ್ತುಗಳನ್ನು ತೆಗೆದುಹಾಕಿ ತನ್ನ ನೇಮ್ ಬೋರ್ಡನ್ನು ಹಾಕಿಕೊಂಡರು. ಇದು ಮಾತ್ರವಲ್ಲ, ತನ್ನ ಸ್ವಂತ letter head, visiting card, stamp ಹಾಗೂ ತನಗೆ ಸಂಬಂಧಿಸಿದ ವಸ್ತುಗಳು ಏನೆಲ್ಲ ಬೇಕು ಎಂದು ತನ್ನ ಅಸಿಸ್ಟೆಂಟ್ಗೆ ಆರ್ಡರ್ ಕೂಡ ಮಾಡಿದರು. ನಿಜಕ್ಕೂ ಟ್ರೈನಿಂಗ್ ಪೀರಿಯಡ್ನಲ್ಲಿ ಇರುವವರಿಗೆ ಇದೆಲ್ಲ ಇರುವುದಿಲ್ಲ, ಹಾಗೆ ಯಾವುದೇ ಅಧಿಕಾರವಿರುವುದಿಲ್ಲ. ಕೇವಲ ತನ್ನ ಪ್ರೊಬೇಷನರಿ ಪೀರಿಯಡ್ ಮುಗಿಯುವವರೆಗೂ ವರ್ಕ್ ಹೇಗೆ ಮಾಡಬೇಕು, ಹೇಗೆ ನಡೆಯುತ್ತದೆ ಎನ್ನುವುದರ ಬಗ್ಗೆ ಮಾತ್ರ ತಿಳಿದುಕೊಳ್ಳಬೇಕು ಅಷ್ಟೇ. ನಂತರ ಡಿಸ್ಟ್ರಿಕ್ಟ್ ಕಲೆಕ್ಟರ್ ವಾಪಸ್ ಬಂದ ನಂತರ ಸುಹಾಸ್ ತನ್ನ ಚೇಂಬರ್ನಲ್ಲಿ ಇದ್ದ ಪೂಜಾ ನೇಮ್ ಬೋರ್ಡ್ ಸೀಲ್ ಇದೆಲ್ಲ ತೆಗೆದುಹಾಕಿ ಡಿಸ್ಟ್ರಿಕ್ಟ್ ಕಲೆಕ್ಟರ್ಗೆ ಸಂಬಂಧಿಸಿದ ವಸ್ತುಗಳು ಮಾತ್ರ ಇಲ್ಲಿ ಇರಬೇಕು ಎಂದು ಆರ್ಡರ್ ಮಾಡಿದರು. ಹೀಗೆ ಮಾಡಿದ್ದಕ್ಕೆ ಪೂಜಾ ಇದಕ್ಕೆ ಪ್ರತ್ಯುತ್ತರ ಕೊಟ್ಟೇ ಕೊಡುತ್ತೇನೆ, ಈ ರೂಮ್ನಿಂದ ಕಳಿಸಿದ್ದು ನನಗೆ ತುಂಬ ಅವಮಾನವಾಗಿದೆ, ಇದನ್ನು ನಾನು ಸಹಿಸುವುದಿಲ್ಲ, ಇದಕ್ಕೆ ಬೆಲೆ ತೆರಲೇಬೇಕಾಗುತ್ತದೆ ಎಂದು ಫಿಲ್ಮಿ ರೇಂಜ್ನಲ್ಲಿ ಡಿಸ್ಟ್ರಿಕ್ಟ್ ಕಲೆಕ್ಟರ್ಗೆ ಮೆಸೇಜ್ ಮೂಲಕ ಆವಾಜ್ ಹಾಕಿದರು. ನಂತರ ಪೂಜಾ ತಂದೆ ಅಲ್ಲಿನ ಉನ್ನತ ಅಧಿಕಾರಿಗಳಿಗೆ ಫೋನ್ ಮಾಡಿ, ಒಬ್ಬ ಮಹಿಳಾ ಅಧಿಕಾರಿಯಾದ ನನ್ನ ಮಗಳಿಗೆ ಹಿಂಸಿಸುತ್ತಾ ಇದ್ದಾರೆ, ಭವಿಷ್ಯತ್ತಿನಲ್ಲಿ ಇದಕ್ಕೆ ನೀವು ತುಂಬ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಇಲ್ಲಿ ನಿಜಕ್ಕೂ ಇಂಟರ್ವ್ಯೂ ಟೈಮ್ನಲ್ಲಿ ಪೂಜಾ ನನಗೂ ನನ್ನ ತಂದೆಗೂ ಸಂಬಂಧವಿಲ್ಲ ಎಂದು ಹೇಳಿದ್ದಾರೆ. ಹಾಗೆ ತನ್ನ ತಂದೆಯ ಆದಾಯ ಕಡಿಮೆ ಇದೆ ಎಂದು ಹೇಳಿ OBC non creamy layer certificate ಪತ್ರವನ್ನು ಕೂಡ ಪಡೆದಿದ್ದಾರೆ. ಆದರೆ ಪೂಜಾ ಇಂಟರ್ವ್ಯೂನಲ್ಲಿ ಹೇಳಿದ್ದೇ ಒಂದು, ಮಾಡಿದ್ದೇ ಬೇರೆ. ಪೂಜಾ ತನ್ನ ಸ್ವಂತ ಆಡಿ ಕಾರ್ಗೆ ರೆಡ್ ಲೈಟ್ ಹಾಕಿಕೊಂಡು ಗೌರ್ಮೆಂಟ್ ಅಫಿಷಿಯಲ್ ಗಾಡಿಗಳಲ್ಲಿ ಇರುವಾಗೆ ಸೈರನ್ ಬಳಸಿದರು. ಹಾಗೆ VIP number ಪ್ಲೇಟ್ನಲ್ಲಿ ಮಹಾರಾಷ್ಟ್ರ ಗೌರ್ಮೆಂಟ್ ಎಂದು ನೇಮ್ ಹಾಕಿಕೊಂಡು ತಿರುಗ್ತಾ ಇದ್ದರು. ಹಾಗಾಗಿ ಅಧಿಕಾರಿಗಳಿಗೆ ಇದು ಸ್ವಲ್ಪ ವಿಚಿತ್ರವಾಗಿ ತೋರಿತು. ಆಗ ಕಲೆಕ್ಟರ್ ಸುಹಾಸ್ ಪೂಜಾ ಮಾಡಿದ ಮೆಸೇಜ್ಗಳನ್ನೆಲ್ಲ ಸ್ಕ್ರೀನ್ಶಾಟ್ ತೆಗೆದುಕೊಂಡು ಕಮಿಷನರ್ಗೆ ಫಿರ್ಯಾದು ಮಾಡಿದರು. ಈ ವಿಷಯ ಸೋಷಿಯಲ್ ಮೀಡಿಯಾದಲ್ಲಿ ಗೊತ್ತಾಯಿತು. ಆಗ ಪೂಜಾ ಬಗ್ಗೆ ಅನುಮಾನ ಬಂದು ಗೌರ್ಮೆಂಟ್ ಪ್ರತ್ಯೇಕವಾಗಿ ವಿಚಾರಣೆ ಮಾಡಲು ಒಂದು ಕಮಿಟಿಯನ್ನು ರಚನೆ ಮಾಡುತ್ತೆ. ಆಗ ಈ ವಿಷಯ ತಿಳಿದ UPSC ಕೂಡ ಶಾಕ್ ಆಗುತ್ತೆ. ಈಗ ಪೂಜಾ ಮಾಡಿದ ಸ್ಕ್ಯಾಮ್ ಏನಂದ್ರೆ, ತನ್ನ ತಂದೆಯ ಆದಾಯ 40 ಕೋಟಿ ಇದ್ರೂ ನನಗೂ ತಂದೆಗೂ ಸಂಬಂಧವಿಲ್ಲ ಎಂದು ಹೇಳಿ, ಹಾಗೆ ತನ್ನ ಆಸ್ತಿ 17 ಕೋಟಿ ಇದ್ರೂ 8 ಲಕ್ಷಕ್ಕಿಂತ ಕಡಿಮೆ ಇದೆ ಎಂದು ಹೇಳಿ OBC non creamy layer certificate ಅನ್ನು ಪಡೆದು UPSCಯಲ್ಲಿ ರ್ಯಾಂಕ್ ಪಡೆದು UPSC ಕಣ್ಣಿಗೆ ಮಣ್ಣು ಎರಚಿ ಸ್ಕ್ಯಾಮ್ ಮೂಲಕ IAS ಆಗಿ ಅಧಿಕಾರದ ದರ್ಪ ತೋರಿ ಈಗ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಇಲ್ಲಿ ಎಷ್ಟೋ ಜನ 15ರಿಂದ 18 ಗಂಟೆಗಳವರೆಗೆ ಓದಿ ಸಿವಿಲ್ ಸರ್ವಿಸ್ನಲ್ಲಿ ರ್ಯಾಂಕ್ ಪಡೆದು IAS ಅಥವಾ IPS ಆಗಿ ಜನರಿಗೆ ಒಳ್ಳೆಯ ಕೆಲಸ ಮಾಡಬೇಕೆಂದು ಅಂದುಕೊಂಡಿರ್ತಾರೆ. ಆದರೆ UPSCಯನ್ನೇ ಈ ರೀತಿ ಯಾಮಾರಿಸಿದರೆ ಕಷ್ಟಪಟ್ಟು ಓದುವವರಿಗೆ ನಿರಾಶೆ ಆಗುತ್ತದೆ. ಹಾಗೆ ಫೇಕ್ ಸರ್ಟಿಫಿಕೇಟ್ ಮಾಡಿಸಲು ಎಷ್ಟು ಹಣ ಕೊಟ್ಟಿರಬಹುದು ಊಹಿಸಿ ನೋಡಿ. ಹೌದು, ಪ್ರಪಂಚದಲ್ಲಿ ಎಂತೆಂಥ ಸ್ಕ್ಯಾಮರ್ಸ್ ಇದ್ದಾರೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆಯಾಗಿದೆ. ಸೊ ಇದು ಫ್ರೆಂಡ್ಸ್ UPSCಯನ್ನೇ ದಂಗಾಗಿಸಿದ ಪೂಜಾ ಖೇದ್ಕರ್ ಸ್ಟೋರಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಇದರ ಬಗ್ಗೆ ಅನಿಸಿಕೆಯನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ ಗಾಯ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thanks for watching video.